ವೀಕ್ಷಕರೇ ನಮಸ್ಕಾರ. ಸಿನಿಟಾಕ್ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಪಾಕ್ನ ಉಗ್ರರು ಪೆಹಲ್ಗಾಮ್ನಲ್ಲಿ ಪ್ರವಾಸಿಗರ ರಕ್ತ ಚೆಲ್ಲಿ ಕಣ್ಮರೆಯಾದರು. ಅದಕ್ಕೆ ಪ್ರತಿಯಾಗಿ ಭಾರತವೂ ಕೂಡ ಹಲವು ಬಗೆಯ ದಾಳಿ ನಡೆಸಿ ಪ್ರತೀಕಾರವನ್ನು ತೀರಿಸಿಕೊಂಡಿದೆ. ಎರಡೂ ರಾಷ್ಟ್ರಗಳ ದಾಳಿ ಪ್ರತಿದಾಳಿಗಳ ನಡೆಯುತ್ತಿರುವಾಗ ಅಮೆರಿಕ ಮಧ್ಯಪ್ರವೇಶಿಸಿ ಕದನ ವಿರಾಮವನ್ನು ಘೋಷಿಸಿ ಶಾಂತಿ ತರಲು ಪ್ರಯತ್ನಿಸಿದರೂ ಪಾಕ್ ನಿಯಮ ಮೀರಿ ದಾಳಿ ನಡೆಸಿದ್ದು ನಿಮ್ಮ ಗಮನದಲ್ಲಿದೆ. ಈ ವಿಡಿಯೋದ ಮುಖ್ಯ ಪ್ರಶ್ನೆ ಎಂದರೆ, ಆ ದಾಳಿಗೆ ಮೂಲ ಕಾರಣರಾದ ಆ 6 ಉಗ್ರರು ಎಲ್ಲಿ? 2025ರ ಮೇ 7ರಲ್ಲಿ ದಾಳಿ ನಡೆಸಿ ಕಣ್ಮರೆಯಾದವರ ಪತ್ತೆ ಸುಳಿವು ಇನ್ನೂ ಸಿಕ್ಕಿಲ್ಲ ಅನ್ನೋದು ಸದ್ಯಕ್ಕೆ ಪ್ರಶ್ನೆಯಾಗಿದೆ. ಈ ಪ್ರಶ್ನೆಗೆ ಉತ್ತರ ಹುಡುಕುವ ಪ್ರಯತ್ನವನ್ನು ಮಾಡೋಣ. ಅದಕ್ಕೂ ಮುಂಚೆ ನಮ್ಮ ಈ ನೂತನ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮೋದಿಯವರು ಉಗ್ರರು ಭೂಮಿಯ ಯಾವುದೇ ತುದಿಯಲ್ಲಿದ್ದರೂ ಹುಡುಕಿ ಹುಡುಕಿ ಬೆನ್ನಟ್ಟಿ ಹೊಡೆಯುತ್ತೇವೆಂದು ಹೇಳಿದರು. ಅದರಂತೆ ಪಾಕ್ಗೆ ಹಲವು ಬಗೆಯಲ್ಲಿ ಪ್ರತ್ಯುತ್ತರ ನೀಡಿದರು. ಆದರೆ ಆ 6 ಜನರ ಬಗ್ಗೆ ಇನ್ನಷ್ಟು ಮಾಹಿತಿ ಮುಂದಿನ ದಿನಗಳಲ್ಲಿ ತಿಳಿಯಬೇಕಾಗಿದೆ. ನಮ್ಮ ಗುಪ್ತಚರ ಇಲಾಖೆಯ ಮೂಲಗಳ ಪ್ರಕಾರ ಪೆಹಲ್ಗಾಮ್ನಲ್ಲಿ ದಾಳಿ ನಡೆಸಿ ದಕ್ಷಿಣ ಕಾಶ್ಮೀರದ ಕಾಡುಗಳಲ್ಲಿ ಹೊಕ್ಕಿದ್ದಾರೆಂದು ತಿಳಿಸಿದ್ದಾರೆ. ಆ ಕಾಡು ಪಟ್ಟಣದಿಂದ 6ರಿಂದ 7 ಕಿಲೋಮೀಟರ್ ದೂರದಲ್ಲಿದೆ. ಈ ಕಾಡಿನ ದಾರಿ ಇವತ್ತಿಗೂ ಡಾಂಬರು ರಸ್ತೆಯನ್ನೇ ಹೊಂದಿಲ್ಲ. ಇವತ್ತು ಸಹ ಕಾಲ್ನಡಿಗೆ ಮತ್ತು ಕುದುರೆಗಳ ಸಹಾಯದಿಂದಲೇ ದಾಳಿ ನಡೆದ ಆ ಸ್ಥಳವನ್ನು ತಲುಪಬೇಕು. ನಮ್ಮ ಭದ್ರತಾ ಪಡೆಗಳಿಗೆ ಮಾಹಿತಿ ತಿಳಿದು ಅಲ್ಲಿಗೆ ಹೋಗುವ ಮೊದಲು ಆ ನರಹಂತಕರು ಆ ಕಾಡನ್ನು ಹೊಕ್ಕಿ ಕಣ್ಮರೆಯಾದರು. ಕಾಶ್ಮೀರದ ಅನಂತ್ನಾಗ್ ಜಿಲ್ಲೆಯಲ್ಲಿ ಸಾಕಷ್ಟು ದಟ್ಟ ಕಾಡುಗಳಿವೆ. ಅಲ್ಲಿನ ತ್ರಾಲ್ ಅರಣ್ಯ ಪ್ರದೇಶವು ಮೊದಲಿನಂತಿಲ್ಲ. ಉಗ್ರರಿಗೆ ಉಳಿದುಕೊಳ್ಳಲು ಭದ್ರಕೋಟೆಯಂತೆ ಕಾರ್ಯನಿರ್ವಹಿಸುತ್ತಿತ್ತು. ಈ ಪ್ರದೇಶವು ಬೈಸರನ್ ಕಣಿವೆಯ ಹತ್ತಿರದಲ್ಲೇ ಇದೆ. ಈ ದಾಳಿಕೋರರನ್ನು ಹಿಡಿಯಲು ನಮ್ಮ ಸೇನೆಯು ಸುಮ್ಮನೆ ಕುಳಿತಿಲ್ಲ. ನಮ್ಮ ಭಾರತೀಯ ಸೇನೆ, ರಾಷ್ಟ್ರೀಯ ರೈಫಲ್, ಪ್ಯಾರಾ ಕಮಾಂಡೋ ಘಟಕ, CRPF, Jammu ಮತ್ತು ಕಾಶ್ಮೀರ ಪೊಲೀಸರು ಮತ್ತು ಅರೆ ಸೈನಿಕ ಪಡೆಗಳೆಲ್ಲ ಸೇರಿ ಭಾರೀ ಶೋಧವನ್ನೇ ನಡೆಸಿದೆ. ಈಗಲೂ ಸಹ ಹಗಲು ರಾತ್ರಿ ಎನ್ನದೇ ಶೋಧ ಕಾರ್ಯಗಳು ಭರದಿಂದ ಸಾಗಿದೆ. 100ಕ್ಕೂ ಹೆಚ್ಚಿನ ಸ್ಥಳಗಳಲ್ಲಿ 10ಕ್ಕೂ ಹೆಚ್ಚು ಉಗ್ರರ ಮನೆಗಳನ್ನು ನಾಶಪಡಿಸಿದೆ. ಈ ದಾಳಿಯಲ್ಲಿ ಭಾಗಿಯಾದ ಉಗ್ರರು ಲಷ್ಕರ್ ಎ ತೊಯ್ಬಾದ ಜೊತೆ ಸಂಬಂಧ ಹೊಂದಿದ್ದರು ಎಂದು ಹೇಳಲಾಗಿದೆ. ವೀಕ್ಷಕರೇ, ಈ ದಾಳಿಕೋರರನ್ನು ಹಿಡಿಯಲು ಯಾಕಿಷ್ಟು ಸಮಯ ಅನ್ನೋ ಪ್ರಶ್ನೆಗೆ 3 ಮುಖ್ಯ ಉತ್ತರಗಳಿವೆ. ಅದೇನೆಂದರೆ, ಮೊದಲಿನದು ಬೈಸರನ್ ಕಣಿವೆ ದಾಟಿದರೆ ಸಿಗುವ ಕಾಡುಗಳಲ್ಲಿ 100ರಿಂದ 328 ಅಡಿ ಎತ್ತರದ ಮರಗಳಿವೆ. ಇಂಥ ಪ್ರದೇಶಗಳು ಕೇವಲ 10 ಮೀಟರ್ಗಿಂತ ಹೆಚ್ಚು ದೃಷ್ಟಿ ಹಾಯಿಸುವುದು ಕಷ್ಟ.
ಇಲ್ಲಿನ ಸುತ್ತಲಿನ ಪ್ರದೇಶಗಳಲ್ಲಿ 15,000 ಅಡಿ ಎತ್ತರವಾದ ಬೆಟ್ಟಗಳಿವೆ. ಎಷ್ಟೋ ಕಡೆಗಳಲ್ಲಿ ಸರಿಯಾದ ರಸ್ತೆಗಳಿಲ್ಲ. ಸೇನಾ ವಾಹನಗಳು ಹೋಗಲು ಸಾಧ್ಯವಿಲ್ಲದ ಸ್ಥಿತಿಯಲ್ಲಿ ಅಲ್ಲಿನ ರಸ್ತೆಗಳಿವೆ. ಎರಡನೆಯದು, ಅಲ್ಲಿನ ಸ್ಥಳೀಯರು ಭಯೋತ್ಪಾದಕರಿಗೆ ಸೇನೆಯ ಇಂಚಿಂಚು ಮಾಹಿತಿಯನ್ನು ನೀಡುತ್ತಾರೆಂಬ ಶಂಕೆ ಇದೆ. ಈ ದಾಳಿಯ ನಂತರ ಸೆರೆ ಹಿಡಿದ 100ಕ್ಕೂ ಹೆಚ್ಚು ಶಂಕಿತರನ್ನು ಪ್ರಶ್ನಿಸಿದಾಗ ಇದರ ಮಾಹಿತಿಯನ್ನು ತಿಳಿಸಿದ್ದಾರೆ. ಸ್ಥಳೀಯರೇ ಇವರನ್ನು ಗುಪ್ತ ಸ್ಥಳಗಳಲ್ಲಿ ಅಡಗಿಸಿಟ್ಟಿದ್ದಾರೆಂದು ಹೇಳಲಾಗಿದೆ. ಈ ಕಾರಣಕ್ಕಾಗಿ ಎನ್ಐಎ ಪೆಹಲ್ಗಾಮ್ ದಾಳಿಯಲ್ಲಿ ಸ್ಥಳೀಯ ಬೆಂಬಲದ ಬಗ್ಗೆಯೇ ಹೆಚ್ಚು ವಿಚಾರಣೆ ನಡೆಸುತ್ತಿದೆ. ಮೂರನೆಯದಾಗಿ, ಕಾಶ್ಮೀರದ ಅರಣ್ಯ ಪ್ರದೇಶಗಳಲ್ಲಿ ಹೆಚ್ಚು ಕಾಲ ಉಳಿಯುವುದು ಹೇಗೆಂದು ಉಗ್ರರು ತರಬೇತಿ ಪಡೆದಿದ್ದಾರೆ. ಕೆಲವು ದಿನಗಳ ಹಿಂದೆ ಭಾರತೀಯ ವಾಯುಪಡೆ ಕೈಗೊಂಡ ಏರ್ ಸ್ಟ್ರೈಕ್ನಲ್ಲಿ ಈ ರೀತಿಯ ನೆಲೆಯನ್ನು ಹುಡುಕಿ ಹುಡುಕಿ ಧ್ವಂಸಗೊಳಿಸಲಾಗಿದೆ. ಆ ಉಗ್ರರಿಗೆ ಅನ್ನ, ಆಹಾರ, ನೀರನ್ನು ಸ್ಥಳೀಯರೇ ಒದಗಿಸುತ್ತಾರೆಂದು ಅಂದಾಜಿಸಲಾಗಿದೆ. ಬೈಸರನ್ ದಾಳಿಯಲ್ಲಿ ಉಗ್ರರಿಗೆ ಸಹಕಾರ ನೀಡಿದ 20ಕ್ಕೂ ಹೆಚ್ಚು ಓಜಿಎನ್ಗಳನ್ನು ಶಂಕಿತರೆಂದು ಭದ್ರತಾ ಸಂಸ್ಥೆಗಳು ಗುರುತಿಸಿವೆ. ಈ ದಾಳಿಯ ತನಿಖೆಯನ್ನು ನಡೆಸುತ್ತಿರುವ ರಾಷ್ಟ್ರೀಯ ತನಿಖಾ ಸಂಸ್ಥೆಯು 3,000ಕ್ಕೂ ಹೆಚ್ಚು ವಿಚಾರಣೆಗಳನ್ನು ಕೈಗೊಂಡಿದೆ. ಈ ರೀತಿಯ ಹತ್ತು ಹಲವು ರೀತಿಯಲ್ಲಿ ಅವರನ್ನು ಪತ್ತೆ ಹಚ್ಚುವ ಕಾರ್ಯ ನಡೆಯುತ್ತಿದೆ. ವೀಕ್ಷಕರೇ, ಈ ಉಗ್ರರನ್ನು ನಮ್ಮ ಎನ್ಐಎ ಸಂಸ್ಥೆಯು ಪತ್ತೆ ಮಾಡಿ ಅವರಿಗೆ ಶಿಕ್ಷೆ ನೀಡಿ ದಾಳಿಗೊಳಗಾದವರ ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತಾ, ಈ ಹಾನಿಗೆ ನ್ಯಾಯ ಸಿಗಲಿ ಎಂದು ಪ್ರಾರ್ಥಿಸುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ಈ ರೀತಿಯ ಮಾಹಿತಿಗಾಗಿ ನಮ್ಮ ಈ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ.
ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.